ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಮಾತಾ ಕಿ. ಕಾಂಗ್ರೆಸ್ ಮುಸಲ್ಮಾನ್ ಏಜೆಂಟ್ ಕಾಕಿಗಳಿಗೆ, congress ಏಜೆಂಟ್ ಕಾಕಿಗಳಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಏಜೆಂಟ್ ಕಾಕಿಗಳಿಗೆ, ಮುಸಲ್ಮಾನ್ ಏಜೆಂಟ್ ಕಾಕಿಗಳಿಗೆ.
ಈಗ ನೀವು ಹೇಳ್ತಾ ಇದ್ರಲ್ಲಿ ನಮ್ಮವ್ರದ್ದು ಮಿಸ್ಟೇಕ್ ನೀವು ಹೇಳೋದ್ರಲ್ಲಿ ನಮ್ಗೆ ಕಂಡು ಬರ್ತಾ ಇದೆ. ಅದನ್ನು ನೀವು ವಿಡಿಯೋ ಏನು ಸಾಕ್ಷಿ ಕೊಡ್ತಾ ಇದ್ದೀರಿ ಕೊಡಿ. ಖಂಡಿತ ನಾನು I G ಸಾಹೇಬ್ರಿಗೂ ಮಾತಾಡಿದ್ದೇನೆ. ಬೇರೆ ನಮ್ಮ ಜಿಲ್ಲೆ ಅಧಿಕಾರಿಗಳಲ್ಲದೆ ಬೇರೆ ಹೊಸ ಜಿಲ್ಲೆಯಿಂದ ತನಿಖೆ ಮಾಡಿಸ್ಬೇಕು ಅಂತ ನಾನು ಕೇಳ್ಕೊಂಡಿದ್ದೀನಿ. ಖಂಡಿತ ನಮ್ಮವ್ರದ್ದು ತಪ್ಪಿದ್ರೆ ಖಂಡಿತ ಆ್ಯಕ್ಷನ್ ತಗೊಳ್ತೀವಿ. ದಯಮಾಡಿ ಸಿಚುವೇಶನ್ ನಮ್ಗೆ ಏನಿದೆ ಇವತ್ತು ನಿಮಗೆ ಎಲ್ಲರಿಗೂ ಗೊತ್ತಿದೆ. ನಮ್ಮ ನಾಗಮಂಗಲದ ಇನ್ಸಿಡೆಂಟ್ಗಳು ನಾವು ಒಂದು
ಏ ನಾವು ಅಷ್ಟು ರೂಢಾಗಿ ನಡ್ಕೊಳ್ಳಲ್ಲ ಬಿಡಿ ಸರ್, ನಾಗಮಂಗ್ಲದ ತರ ನಡ್ಕೊಳಲ್ಲ ನಾವು.
ಆಯಿತು, ಅದನ್ನು
ಭಾರಿ ಶಾಂತಿ ಸರ್. ನೋಡಿ ಇಷ್ಟು ಜನ
ಈಗ ಹೇಳ್ಬಿಡಿ, ಈಗ
ಮುಂದುವರಿಬೇಕು ಅಂತ ನಾವು ಹೇಳ್ತಾ ಇರೋದು.
ಸರ್, ನಾವ್ ಇನ್ನೂರು ಜನ ಇದ್ದೀವಿ, ಒಬ್ರು ತಗೊಂಡ್ ತಳವಾರ
ನಿಮ್ ವರ್ಷನ್ ಏನಿದೆ ಹೇಳ್ಬಿಡಿ.
ನಾವು ಅದನ್ನ ವಿಚಾರಣೆ ಮಾಡಿಸ್ತೀವಿ.
ತೋರ್ಸ್ಬಿಡಿ, ಒಬ್ರು ತಗೊಂಡ್ ತಳವಾರ.
ನಿಮ್ಮಲ್ಲಿರೋ ಸಾಕ್ಷ್ಯಗಳನ್ನು ನಮ್ಮ I G ಸಾಹೇಬ್ರ ನೇತೃತ್ವದಲ್ಲಿ ಅದನ್ನ ವಿಚಾರಣೆ ನಡೆಸ್ತೀವಿ ಅಂತ ನಿಮ್ಗೆ ಕೇಳ್ಕೊಳ್ತೀವಿ. ದಯಮಾಡಿ ಇಲ್ಲಿಂದ ತೆರಳಿ ಮುಂದಿನ ನಮ್ಮ ಕೆಲಸಕ್ಕೆ ನಾವು ಅನುವು ಮಾಡಿಕೊಡಿ ಅಂತ ನಾನು ನಿಮ್ಗೆ ಕೇಳ್ಕೊಳ್ತೀನಿ.
ಈಗ ನಮ್ಮದೊಂದು, ನೀವು ಬೇರೆ ಜಿಲ್ಲೆಯಿಂದ ಬೇರೆ ರಾಜ್ಯದಿಂದ ಕರೆ ತನಿಖೆ ಮಾಡ್ತೀರಾ ಏನೋ, ಆದ್ರೆ ಒಂದ್ ನಿಮಿಷ I G R ಬರ್ತಾರೋ ಡಿ I G R ಬರ್ತಾರೋ ಹೋಮ್ ಮಿನಿಸ್ಟರ್ ಬರ್ತಾರೋ ಅದು ಸಪ್ರೇಟು.
ನಮ್ಮ I G ಸಾಹೇಬ್ರ ನೇತೃತ್ವ
ಯಾವ I P C section ಅಲ್ಲಿ ಅರೆಸ್ಟ್ ವಾರೆಂಟ್ ಇಲ್ಲದೆ ಅರೆಸ್ಟ್ ಮಾಡಕ್ ಬರ್ತೀರಿ, ಸರ್ಚ್ ವಾರೆಂಟ್ ಇಲ್ಲದೆ ಸರ್ಚ್ ಮಾಡಕ್ ಬರ್ತೀರಿ.
ಏ ಬಿ ಎನ್ ಎಸ್
ಇದು ಈಗ ನೀವು ಹಿರಿಯರಿದ್ದೀರಿ, ಇಲ್ಲಿ ಎಲ್ಲರೂ ಇರೋ ಪೊಲೀಸ್ ಅಧಿಕಾರಿ ನೀವು ಹಿರಿಯರಿದ್ದೀರಿ, ತನಿಖೆಗೆ ಬಂದಿದಾರಲ್ಲ, ನಾವೇ ಸಾಕ್ಷಿ ಸಮೇತ ಇದ್ದೀವಿ.
ಅಲ್ಲ, ಅದಕ್ಕೆ ನಾವು ತನಿಖೆ ಮಾಡ್ತೀವಿ ಅಂತ ಹೇಳ್ತಾ ಇದೀವಲ್ಲ, ಅದು ಹೇಗೆ ಯಾವ ಅದನ್ನೇ ಕೊಡಿ, ಅದನ್ನ ಎಂಕ್ವೈರಿ
ಈಗ ನನ್ನ ಇಲ್ಲಿ ಇನ್ಸ್ಪೆಕ್ಟರ್ ಇದ್ರು, ಸಬ್ ಇನ್ಸ್ಪೆಕ್ಟರ್ ಇದ್ರು, ಕಾನ್ಸ್ಟೇಬಲ್ಗಳಿದ್ರು, ವಿಡಿಯೋ ಇದೆ ನೋಡಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಕಪ್ಪು ಪಟ್ಟಿ ಹಿಡ್ಕೊಂಡು ಕರ್ಕೊಯ್ತಿರಲ್ಲ ಸರ್, ಒಬ್ರು ಪ್ರಚಾರಕರಿಗೆ ನಾವು.
ಆತ್ಮೀಯ ಎಲ್ಲ ದೇಶಭಕ್ತರೇ, ಸ್ವಯಂ ಸೇವಕರೇ, ಏನೊಂದು ನಮ್ಮ ಪಾಂಡವಪುರದಲ್ಲಿ ಸಂಘದ ಕಚೇರಿಯಲ್ಲಿ ನಡೆದಂಥ ನಿನ್ನೆ ನಡೆದಂಥ ಘಟನೆ ವಿಚಾರ ಏನು, ಒಂದು ಏಕಾಏಕಿ ಪೊಲೀಸ್ ಇಲಾಖೆಯವರು ಯಾವ ಒಂದು ನೋಟಿಸ್ ಅಥವಾ ವಾರಂಟ್ ಏನು ಇಲ್ಲದೆ ಶೂವನ್ನು ಧರಿಸ್ಕೊಂಡು ನಮ್ಮ ಪವಿತ್ರ ದೇವಾಲಯದಲ್ಲಿ ಶೂವನ್ನು ಧರಿಸಿ ಒಳಗೆ ಬಂದಿರುವಂಥದ್ದಕ್ಕೆ ನಾವು ಯಾವ ಕಾರಣದಲ್ಲೂ ಇದನ್ನು ಒಪ್ಪಲಿಕ್ಕೆ ತಯಾರಿಲ್ಲ. ಇದು ಯಾವ ಕಾರಣದಲ್ಲೂ ಸಹಿಸಲಿಕ್ಕೆ ನಾವು ತಯಾರಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿದೆ. ಬಂದಂತ ಡಿ ವೈ ಎಸ್ ಪಿ ಮತ್ತು ಇನ್ಸ್ಪೆಕ್ಟರ್ ಅವರನ್ನ ತಕ್ಷಣ ನಮ್ಮ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ, ನಮ್ಮ ಪವಿತ್ರವಾದಂತಹ ಸ್ಥಳಕ್ಕೆ ಅಗೌರವ ತೋರಿಸಿದ್ದಾರೆ. ಹಾಗಾಗಿ ಅವರನ್ನ ತಕ್ಷಣ ವಜಾಗೊಳಿಸಬೇಕು ಅನ್ನುವಂಥದ್ದು ಬಹಳ ಸ್ಪಷ್ಟ ನಮ್ಮ ಬೇಡಿಕೆ ಅನ್ನುವಂಥದ್ದು ಗೃಹ ಇಲಾಖೆಗೆ.
ಸೂರ್ಯನ ಕಂಡೋ ಹಣ್ಣು, ಹೇ ಸೂರ್ಯನ ಕಂಡೋ ಹಣ್ಣು ಎಂದು ಗಗನಕ್ಕೆ ಹಾರಿದ ಹನುಮಂತ, ಗಗನಕ್ಕೆ ಹಾರಿದ ಹನುಮಂತ, ಹನುಮಂತ ನಮ್ಮ ಹನುಮಂತ, ಜಗದಲ್ಲಿ ಇವನೇ ಬಲವಂತ, ಜಗದಲ್ಲಿ ಇವನೇ ಬಲವಂತ.